ಇನ್ನು ಅಕ್ಷಯ್ ಸಾವು ಬದುಕಿನ ನಡುವೆ ಏನು ಹೋರಾಟ ಮಾಡ್ತಾ ಇದ್ದ ಅಂದರೆ, ಮರದ ರೆಂಬೆ ಮುರಿದು ಬಿದ್ದು ಆತನಿಗೆ ಏನು ತಲೆಗೆ ಪೆಟ್ಟಾಗಿತ್ತು, ಆತ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ. ಮರದ ಕೊಂಬೆ ಬಿದ್ದು ಗಾಯಗೊಂಡಿದ್ದಂತಹ ಅಕ್ಷಯ್ ಕೊನೆಯುಸಿರೆಳೆದಿದ್ದಾನೆ. ಬೆಂಗಳೂರಿನ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಸಾವಾಗಿದೆ. ಈತನ cause of death cardiac arrest ಅಂತ ಹೇಳಿ ವೈದ್ಯರು ಕೂಡ ದೃಢಪಡಿಸಿದ್ದಾರೆ. ಅಕ್ಷಯ್ ನಿಧನದ ಬಗ್ಗೆ ಅಪೋಲೋ ಆಸ್ಪತ್ರೆ ವೈದ್ಯರು ಮಾಹಿತಿಯನ್ನು ನೀಡಿದ್ದಾರೆ. ನಿನ್ನೆನೆ ಈತನಿಗೆ ಆಲ್ಮೋಸ್ಟ್ ಬ್ರೈನ್ ಡೆಡ್ ಆಗಿದೆ ಅನ್ನುವಂಥದ್ದನ್ನು ವೈದ್ಯರು ಹೇಳ್ತಾ ಇದ್ರು. ಸೊ ಇವತ್ತು ಡೆತ್ ಡಿಕ್ಲೇರ್ ಮಾಡಿದ್ರು. ಜೂನ್ 15ನೇ ತಾರೀಕು ಈತ ಬೈಕ್ನಲ್ಲಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಮರದ ಕೊಂಬೆ ಒಂದು ಆತನ ತಲೆ ಮೇಲೆ ಬಿದ್ದಿತ್ತು. ಗಂಭೀರವಾಗಿ ಗಾಯಗೊಂಡಿದ್ದ ಆತನನ್ನು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸ್ತಾ ಇದ್ರು. ಬನಶಂಕರಿಯ ಶ್ರೀನಿವಾಸ ನಗರದಲ್ಲಿ ನಡೆದಿದ್ದಂಥ ಅನಾಹುತ ಇದು. ಆಸ್ಪತ್ರೆಗೆ ದಾಖಲಿಸಿದಾಗಲೇ ಆಲ್ಮೋಸ್ಟ್ ಬ್ರೈನ್ ಡೆಡ್ ಆಗಿದೆ, ರಿಕವರ್ ಮಾಡುವಂಥದ್ದು ಭಾಳ ಕಷ್ಟ ಅಂತೇಳಿ ವೈದ್ಯರು ಕೂಡ ಹೇಳಿದರು. ತುಂಬ ಸೀರಿಯಸ್ ಕಂಡೀಷನ್ ಇದೆ ಅಂತೇಳಿ. ಆದರೂ ತಮ್ಮ ಕೈಲಾದ ಪ್ರಯತ್ನವನ್ನು ಮಾಡಿದ್ರು ವೈದ್ಯರು. ಬಟ್ ಆತನನ್ನು ಬದುಕಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಲಕ್ಷಾಂತರ ಜನ ಆತನ ಸೇಫ್ಟಿಗಾಗಿ ಆತ ಬದುಕಿ ಬರಲಿ ಅಂಥೇಳಿ ಸಾಕಷ್ಟು ಜನ ಪ್ರೇಯರ್ ಮಾಡಿದರು, ಸಾಕಷ್ಟು ಜನ ಪ್ರಾರ್ಥನೆ ಮಾಡಿದರು. ಬಟ್ ಯಾವ ಪ್ರಾರ್ಥನೆಗಳು ಕೂಡ ಫಲಿಸಲಿಲ್ಲ. ಅನ್ಫಾರ್ಚುನೇಟ್ಲಿ ಅಕ್ಷಯ್ ಇವತ್ತು ಮಧ್ಯಾಹ್ನ 1:15ಕ್ಕೆ ಕೊನೆಯುಸಿರೆಳೆದಿದ್ದಾನೆ. ಮನೆಗೆ ಈತನೇ ಆಧಾರ ಸ್ತಂಭವಾಗಿದ್ದ. ಸೊ ಹಾಗಾಗಿ ಈತನ ಸಾವಿನಿಂದ ಶಾಕ್ ಆಗಿದ್ದಾರೆ ಅವರ ಸಂಬಂಧಿಕರು. ಆಸ್ಪತ್ರೆ ಬಳಿ ಅವರ ಕುಟುಂಬದವರೆಲ್ಲರೂ ಕೂಡ ಬಂದಿದ್ದಾರೆ. ಅವರ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದೆ. ಅಕ್ಷಯ್ ಬದುಕಿ ಬರಲಿ ಅಂಥೇಳಿ ಪಾಪ ಅವರ ಅಜ್ಜಿ ಹೋಮ ಮಾಡಿಸಿದ್ರು. ಯಾಕಂದರೆ ಈ ಅಜ್ಜಿ ತಾತನನ್ನು ಅವನೇ ನೋಡ್ಕೋತಾ ಇದ್ನಂತೆ ಅಕ್ಷಯ್. ಮೃತ್ಯುಂಜಯ ಹೋಮ ಮಾಡಿಸಿದ್ರು ಅಜ್ಜಿ ಸಾವಿತ್ರಮ್ಮ. ಅದರ 5 ದಿನಗಳ ಸಾವು ಬದುಕಿನ ಹೋರಾಟ ಇವತ್ತು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಅಂತ್ಯ ಆಗಿದೆ. ಮನೆ ಮಗನನ್ನು ಕಳೆದುಕೊಂಡು ಅನಾಥ ಪ್ರಜ್ಞೆ ಈಗ ಅವರ ಕುಟುಂಬದವರಿಗೆ ಕಾಡ್ತಾ ಇದೆ. ನೋಡಿ, ಪಾಪ ಅಜ್ಜಿ ತಾತ ಇವ್ರನ್ನೆಲ್ಲರನ್ನೂ ಕೂಡ ಈತನೇ ನೋಡ್ಕೊಳ್ತಾ ಇದ್ದ, ಮನೆಗೆ ಆಧಾರ ಸ್ತಂಭವಾಗಿದ್ದಂಥ ಅಕ್ಷಯ್.
ನಮ್ಗತಿ ಎರಡು, ನಮ್ಗತಿ ಎರಡು, ನಾಲ್ಕು ಜನ ಮಕ್ಕಳು ಕಳ್ಕೊಂಡಿದ್ದೀನಿ. ನಾಲ್ಕು ಜನ ಮಕ್ಕಳು, ಒಬ್ಬರಲ್ಲ ಇಬ್ಬರಲ್ಲ, ನಾಲ್ಕು ಜನ ಮಕ್ಕಳು ಕಳ್ಕೊಂಡಿದ್ದೀನಿ. ದೇವ್ರು ನನ್ನ ಕರ್ಕೊಂಡು ಹೋಗ್ಲಿಲ್ಲ. ದೇವ್ರಿಲ್ಲ ಸರ್, ನಿಜವಾಗ್ಲೂ ದೇವ್ರಿಲ್ಲ. ಕಾಪಾಡ್ತಾನೆ ಕಾಪಾಡ್ತಾನೆ ಅಂತ 5 ದಿವಸದಿಂದ ಕಾದ್ವಿ.
ಡೆತ್ ಆಯಿತು ಅಂತಂದ 1 ಗಂಟೆಗೆ ಆಗೋಯ್ತು ಅಂತ ಡಿಕ್ಲೇರ್ ಮಾಡಿಬಿಟ್ರು.
ಹಾಂ, ಏನು ಏನು ಎಷ್ಟೊತ್ತಿಗೆ ಏನು ಏನು?
1 ಗಂಟೆಗೆ ನಿಮ್ಗೆ ಡೆತ್ ಆಗಿದೆ ಬನ್ನಿ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಕರೆದ್ರು. ಆ ಹುಡುಗರು ನನಗೆ ಅಷ್ಟು ಇದಿಲ್ಲ, ಅವರೇ ಹೋದರು. ಅವ್ರು ಹೋದರೆ ಸರಿ ಆಗೋಯ್ತಲ್ಲ, ನಿಮ್ಗೆ ಯಾರಿಗಾನ ಹೇಳಂಗೆ ಹೇಳ್ಬಿಡಿ ಅಂತಂದರು. ಎಲ್ಲರಿಗೂ ಹೇಳಿದೆ ಆವಾಗಲೇ. ಅದೇ ನಿಮ್ಸ್ಗೆ ಕರ್ಕೊಂಡೋಗ್ಬಿಟ್ಟು ಇವಾಗ ಇದು ಮಾಡ್ತಾರಂತೆ, ಹಾಂ ಪೋಸ್ಟ್ಮಾರ್ಟಮ್ ಮಾಡ್ತಾರಂತೆ.
ಪೋಸ್ಟ್ ಮಾರ್ಟಮ್
ಮಾಡಿಬಿಟ್ಟು ಆಮೇಲೆ ಇದು ಮಾಡ್ತಾರಂತೆ.
ಡಾಕ್ಟ್ರೇ ಕನ್ಫರ್ಮ್ ಮಾಡಿದ್ರು.
ಕನ್ಫರ್ಮ್ ಮಾಡಿಬಿಟ್ಟಿದ್ದಾರೆ ಡಾಕ್ಟ್ರು.
ಏನಾಗಿತ್ತಂತೆ?
ಮೇಲ್ಗಡೆ ಹೆಡ್ ಇಂಜರಿ ಆಗಿದೆ, ತಮಗೆಲ್ಲ ಗೊತ್ತಿದೆ.
ಹಾಂ, ಹಾರ್ಟ್ ಸ್ಟಾಪ್ ಆಗಿದೆ.
ಇವಾಗ ಸ್ಟಾಪ್ ಆಗೋಗ್ಬಿಟ್ಟಿದೆ ಸರ್, ಇವಾಗ ಸ್ಟಾಪ್ ಆಗೋಗ್ಬಿಟ್ಟಿದೆ. ಆಗೋಗ್ಬಿಟ್ಟಿದೆ ಅಂತ ಡಾಕ್ಟ್ರ್ ಡಿಕ್ಲೇರ್ ಮಾಡಿಬಿಟ್ಟು ಹೇಳ್ಬಿಟ್ರು. ಆ PROನ್ನು ನಾನು ನನ್ನ ಕೈಲಿ ಆದಷ್ಟು ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟು ಮಾಡ್ತೀನಿ ಅಂತ ಹೋಗಿದ್ದಾರೆ.
ಸರಿ ಸರ್.
ಮುಂದಿನ ಪ್ರೊಸೀಜರ್ ಏನು ಮಾಡಬೇಕು ಅಂತ ಸರ್, ಅಂದರೆ ಊರಿಗೆ ಏನಾದ್ರು ತಗೊಂಡು ಹೋಗ್ತೀರಾ ಇಲ್ಲೇ?
ಇಲ್ಲ ಸರ್, ನಾವೆಲ್ಲ ಇಲ್ಲೇ ಬ್ಯಾಂಕಲ್ಲೇ ಸರ್ ಇರೋದು, ಮೈಸೂರು ಸರ್ಕಲಲ್ಲೇ.
Akshay ಮೃತದೇಹವನ್ನು ಈಗ ಕಿಮ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ. ಜೂನ್ 15ಕ್ಕೆ ಭಾನುವಾರ ಅಕ್ಷಯ್ ತಂದೆ ಮಟನ್ ತರೋದಕ್ಕೆ ಅಂಥೇಳಿ ಮಾಂಸದ ಅಂಗಡಿಗೆ ಅಕ್ಷಯ್ ಹೋಗ್ತಾ ಇದ್ದ, ಮನೆಗೆ ಬರ್ತಾ ಇದ್ರು ಅಂಥೇಳಿ. ಈ ವೇಳೆ ಗಾಳಿಗೆ ಮರದ ಕೊಂಬೆ ಬಿದ್ದು ತಲೆಗೆ ಗಂಭೀರವಾಗಿ ಗಾಯ ಆಗಿತ್ತು. ತಲೆಬುರುಡೆಯ ಮೂಳೆ ಬರೋಬ್ಬರಿ 12 ಪೀಸ್ಗಳಾಗಿತ್ತಂತ. ಕಳೆದ 4 ದಿನಗಳಿಂದ ಆಸ್ಪತ್ರೆಯಲ್ಲಿ ಅಕ್ಷಯ್ಗೆ ಚಿಕಿತ್ಸೆ ಕೊಡಿಸ್ತಾ ಇದ್ರು. ಬಟ್ ಯಾವುದೇ ಚಿಕಿತ್ಸೆ ಫಲಕಾರಿ ಆಗಿಲ್ಲ. ಆತ ಕೊನೆಯುಸಿರೆಳೆದಿದ್ದಾನೆ. ನಿಜಕ್ಕೂ ವೆರಿ ಅನ್ಫಾರ್ಚುನೇಟ್ ಇದು. ಇನ್ನು ಬಾಳಿ ಬದುಕಬೇಕಾಗಿದ್ದಂಥ ಒಬ್ಬ ಯುವಕ ಈ ಥರದ ಸಾವು ಬಂದಿರುವಂಥದ್ದು, ಇದಕ್ಕೆ ಯಾರು ಹೊಣೆ ಹಾಗಾದರೆ? ನೋಡಿ, ಅಲ್ಲಿದ್ದಂಥ ಸ್ಥಳೀಯರು ಸಾಕಷ್ಟು ಬಾರಿ ಮನವಿ ಮಾಡಿದ್ರಂತೆ BBMPಗೆ, ಹಿಂಗಿದೆ ಈ ಮರ ಯಾವ್ದು ಬೇಕಾದ್ರೂ ಬಿದ್ದೋಗುತ್ತೆ, ರೊಂಬೆ ಕೊಂಬೆಗಳೆಲ್ಲ ಬೀಳುತ್ತೆ ಅಂಥೇಳಿ. ಆದರೂ ತೆರವು ಮಾಡಿಲ್ಲ. ಮುನ್ನೆಚ್ಚರಿಕಾ ಕ್ರಮವಾಗಿ ಈಗ KSRP ತುಕಡಿ ನಿಯೋಜನೆ ಮಾಡಿದ್ದಾರೆ ಆಸ್ಪತ್ರೆ ಹತ್ರ. ಯಾಕಂದರೆ ಜನ ಜಾಸ್ತಿ ಜಮಾಯಿಸ್ತಾ ಇದ್ದಾರೆ. ಇದು BBMP ನಿರ್ಲಕ್ಷ್ಯದಿಂದಲೇ ಅಕ್ಷಯ್ ಸಾವಾಗಿದೆ ಅನ್ನುವಂಥದ್ರ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. BBMP ವಿರುದ್ಧ ಅಕ್ಷಯ್ ಕುಟುಂಬದವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ನಿಮ್ಗಾಗಲೇ ಹೇಳ್ತಾ ಇದ್ದೆ, ಈ ಥರ ಅಲ್ಲೊಂದು ಮರ ಇದೆ, ಅದು ಅದರ ರೆಂಬೆ ಕೊಂಬೆಗಳೆಲ್ಲವೂ ಕೂಡ ಬೀಳೋ ಹಂತದಲ್ಲಿದೆ, ದಯವಿಟ್ಟು ಅದನ್ನು ತೆರವುಗೊಳಿಸಿ ಅಂತೇಳಿ ಹೇಳಿದ್ರು ಕೂಡ ಈ BBMPಯವರು ಗಾಢ ನಿದ್ದೆಯಲ್ಲಿದ್ದರು ಅಂತ. ಮರಣೋತ್ತರ ಪರೀಕ್ಷೆಗಾಗಿ ಈಗ ಕಿಮ್ಸ್ ಆಸ್ಪತ್ರೆಗೆ ಮೃತದೇಹವನ್ನು ಶಿಫ್ಟ್ ಮಾಡಲಾಗ್ತಾ ಇದೆ. ಜಯನಗರದ ಅಪೋಲೋ ಆಸ್ಪತ್ರೆಯಿಂದ ಶಿಫ್ಟ್ ಮಾಡಿದ್ದಾರೆ. ಇನ್ನು ಈಗ ಆಸ್ಪತ್ರೆಯ ಬಿಲ್ 5,22,000 ರೂಪಾಯಿ ಆಗಿದೆ ಅಂತ ಈಗ ಇದುವರೆಗೂ. ಈಗಾಗಲೇ ಸುಮಾರು 4.5 ಲಕ್ಷ ರೂಪಾಯಿಯಷ್ಟು ಬಿಲ್ಲನ್ನು ನಾವು ಕಟ್ಟಿದ್ದೀವಿ ಅಂಥೇಳಿ BBMPಯ DCF ಸ್ವಾಮಿ ಅವರು ಹೇಳಿದ್ದಾರೆ. ಈಗ TV9 ಜೊತೆಗೆ ಮಾತನಾಡ್ತಾ ಉಳಿದ ಹಣವನ್ನು ನಾವೇ ಪಾವತಿ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಪರಿಹಾರದ ಬಗ್ಗೆ ಇನ್ನೂ ತೀರ್ಮಾನ ಆಗಿಲ್ಲ, ಆದಷ್ಟು ಬೇಗ ಅವ್ರಿಗೆ ಪರಿಹಾರ ಕೊಡಿಸುವಂಥದ್ರ ಬಗ್ಗೆನೂ ಕೂಡ ನಾವು ತೀರ್ಮಾನ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆಸ್ಪತ್ರೆ ಬಿಲ್ ಕಟ್ಬೋದು, ಪರಿಹಾರ ನೀಡ್ಬೋದು, ಬಟ್ ಹೋದ ಜೀವ ವಾಪಸ್ ಬರೋದಕ್ಕೆ ಸಾಧ್ಯ ಇದೆಯಾ?
ಅದು ನಾಳೆ ಡಿಸೈಡ್ ಮಾಡಿ ಕಮಿಷನರ್ ಹತ್ರ ಮಾತಾಡಿ ನಾನು ಹೇಳ್ತೀನಿ ಅದರದ್ದು. ಈಗ ಸದ್ಯಕ್ಕೆ ಅವ್ರದ್ದು ಪೋಸ್ಟ್ ಮಾರ್ಟಮ್ ಫೆಸಿಲಿಟೇಟ್ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ. ಸಂಜೆ ಅಷ್ಟರಲ್ಲೇ ಕ್ರಮೇಷನ್ ಮಾಡ್ತಾರಂತೆ, ಅದಕ್ಕೆ ಫೆಸಿಲಿಟೇಟ್ ಮಾಡಿಕೊಡ್ತಾ ಇದ್ದೀವಿ.
ಎಲ್ಲಿ ಸರ್ ಪೋಸ್ಟ್?
ಕಿಮ್ಸ್ ಹಾಸ್ಪಿಟಲಲ್ಲೇ ಮಾಡ್ತಾ ಇದ್ದೀವಿ.
ಸರ್, ಈಗ ಏನಾದರೂ ಅವ್ರಿಗೆ ಪರಿಹಾರ ಆ ಥರದ್ದು ಏನಾದರೂ ಸರ್,
ಪರಿಹಾರ ಎಲ್ಲ ನಾವು ಮಾತಾಡ್ತೀವಿ, ಕಮಿಷನರ್ ಹತ್ರ ಮಾತಾಡಿ ನಾವು ಅವ್ರದ್ದು ಮಾಡಿಸ್ಕೊಡ್ತೀವಿ.
ಏನಾದ್ರು ಪರಿಹಾರ ಕೊಡುವ ಸಾಧ್ಯತೆ ಇದೆಯಾ ಸರ್? ಪರಿಹಾರ ಕೊಡಬಹುದಾ?
ಖಂಡಿತವಾಗಿಯೂ ಇದೆ, ಖಂಡಿತವಾಗಿಯೂ ಇದೆ, ನಾನು ಮಾತಾಡ್ತೀನಿ.
ಈಗ ಆಸ್ಪತ್ರೆಗೆ ಎಷ್ಟು ಬಿಲ್
ಬಿಲ್ ಆಗಿ
ಈಗ 5,22,000 ರೂಪಾಯಿ ಟೋಟಲ್ ಬಿಲ್ ಆಗಿತ್ತು ಇದರಲ್ಲಿ.
ಆಗಿತ್ತು, ತಾವು ಎಷ್ಟು ಬಿಲ್ ಪೇ ಮಾಡಿದ್ದೀರಾ, ಎಷ್ಟು ಪೇ ಮಾಡಿದ್ದೀರಾ,
ಈಗ ನಾವು 4,06,000 ರೂಪಾಯಿ ಇಂಟರಿಮ್ ಬಿಲ್ ಸಿಕ್ಕಿತ್ತು ನಮಗೆ, ಅದನ್ನು ಪೇ ಮಾಡಿದ್ದೀವಿ.
ಇನ್ನು ಮಿಕ್ಕಿದ್ದು ಸರ್?
ಉಳಿದಿದ್ದನ್ನು ನಾವು ಕೊಡೋ ಪ್ರಯತ್ನ ಮಾಡ್ತೀವಿ.
ಈಗ ಅಲ್ಲ, ಪೇ ಮಾಡ್ತೀರಾ ಅಥವಾ?
ಹೌದೌದು, ಮಾಡ್ತೀವಿ, ಪೇ ಮಾಡ್ತೀವಿ.
ಯಾಕಂದರೆ ಆಸ್ಪತ್ರೆಯವರು ಉಳಿದ ಬಿಲ್ಲನ್ನು ಕೊಡದೇ ಇದ್ದರೆ
ಎಲ್ಲ ಮಾತಾಡಿದ್ದೀವಿ ನಾವು ಅವ್ರಿಗೆ, ಇದು ಮಾಡಿ ನಾವು ಹಾಸ್ಪಿಟ್ಲ್ ಅವ್ರ ಹತ್ರ ಮಾತಾಡಿ ಈಗ ಬಾಡಿನ ನಾವು ತೆಗೆದುಕೊಂಡು ಪೋಸ್ಟ್ ಮಾರ್ಟಮ್ ತೊಗೊಂಡು ಹೋಗ್ತಾ ಇದ್ದೀವಿ.
ಸರ್, ಕುಟುಂಬಸ್ಥರಿಗೆ ಮೃತದೇಹ ಹಸ್ತಾಂತರ ಮಾಡೋ ನೀವು ಬರೋದನ್ನ ಕಾಯ್ತಿದ್ರ ಆಸ್ಪತ್ರೆಯವರು ಅಂತ?
ಇಲ್ಲ ಇಲ್ಲ ಇಲ್ಲ, ಅವರು ಪ್ರೋಸೆಸ್ ಮಾಡ್ತಾಯಿದ್ರು. ನಮಗೆ ವಿಷಯ ತಿಳಿದ ತಕ್ಷಣ ನಾವಲ್ಲಿ ಬಂದಿದ್ದೀವಿ. ಹಾಸ್ಪಿಟ್ಲ್ ಅವ್ರು ಆ ರೀತಿ ಏನು ಮಾಡಲಿಲ್ಲ. ವಿಷಯ ತಿಳಿಸಿದ ನಮಗೆ ಕಾಲು ಗಂಟೆ ಹಿಂದೆ ಗೊತ್ತಾಯಿತು. ತಕ್ಷಣ ನಾನು ಓಡಿ ಬಂದೆ ಪಟ್ಟಣ.
ಕಮಿಷನರ್ ಏನಾರು ಆಸ್ಪತ್ರೆಗೆ ಏನಾರ ಬರ್ತಾರಾ ಸರ್ ಆಸ್ಪತ್ರೆ?